ಓಂ ಬ್ರಹ್ಮಾನಂದಂ ಪರಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತಂ ವಿಮಲಚಲಂ ಸರ್ವಾತ್ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮಂ ತಸ್ಮೈ ಶ್ರೀ ಗುರುವೇ ನಮಃ. ಇವತ್ತಿನ ದಿನ ಗುರು ಸ್ತೋತ್ರದೊಂದಿಗೆ ಈ ನಮ್ಮ ಅಬಕಾರಿ ಉಪ ಅಧೀಕ್ಷಕರ ಕಚೇರಿಯ ಉಪವಿಭಾಗ ಧಾರವಾಡ ಇಲ್ಲಿ ಕಾರ್ಯನಿರ್ವಹಿಸುವ ಕಾರ್ಯನಿರ್ವಹಿಸುತ್ತಿದ್ದ ಅಬಕಾರಿ ಹೆಡ್ ಕಾನ್ಸ್ಟೇಬಲ್ಗಳಾದ ಶ್ರೀ ವಿನಯ್ ಎಸ್ ಮುಷ, ಶ್ರೀ ಜಗದೀಶ್ ಆಲದಕಟ್ಟಿಯವರು ಮತ್ತು ಶರಣಪ್ಪ ಕಂಬಳಿಯವರು,
ಸಣ್ಣ ಸಣ್ಣಪ್ಪ ಸಣ್ಣಪ್ಪ.
ಸಣ್ಣಪ್ಪ ಸಣ್ಣಪ್ಪ ಕಂಬಳಿಯವರು.
ಬಾ ಬಿಜು, ಕೂತ್ಕೋ. ಬರ್ಸಲು. ವಿಜಯ್, ಇನ್ನೊಂದು ಚೇರ್ ತಗ.
ಇವರುಗಳು ನಿನ್ನೆವರೆಗೆ ಹೆಡ್ ಕಾನ್ಸ್ಟೇಬಲ್ ಅಂತ ನಾವೆಲ್ಲ ಗುರುತಿಸಿದ್ವಿ. ಅವರಿಗೆ ನಮ್ಮ ಇಲಾಖೆಯಿಂದ ಈಗ ಮೂವತ್ತೆರಡು ಬಿ ಸ್ವತಂತ್ರ ಪ್ರಭಾರದ ಅಡಿಯ ಮೇಲೆ ಅಬಕಾರಿ ಉಪನಿರೀಕ್ಷಕರಂತ ಸ್ವತಂತ್ರ ಪ್ರಭಾರವನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅದನ್ನು ಕೂಡ ಇನ್ನೊಂದು ಮುಖ್ಯವಾದ ಅಂಶ ಅಂದರೆ ಅವರಿಗೆ ಕೌನ್ಸಿಲಿಂಗ್ ಮೂಲಕ ಅವ್ರ ಮನಸ್ಸಿಗೆ ಯಾವ ಪ್ಲೇಸ್ ಬೇಕಂತ ಹೇಳಿ ಆರಿಸ್ಲಿಕ್ಕೆ ಆಯ್ಕೆ ಮಾಡಿಕೊಟ್ಟು ಇಲಾಖೆ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಟ್ಟಿದೆ. ಹೀಗಾಗಿ ನಮ್ಮ ಉಪವಿಭಾಗ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಸದಾ ಹಸನ್ಮುಖಿಯಾಗಿರುವ ಹಾಗೂ ಶಾಂತ ಸ್ವಭಾವದ ಹಾಗೂ ಚುರುಕ ಬುದ್ಧಿಯ ತೀಕ್ಷ್ಣಮತಿಯ ಶ್ರೀ ವಿನಯ್ ಮೂಷಣ್ಣವರ್ ಅವರು ನಾವು ಇಲ್ಲಿ ಬಂದು ಒಂದೂವರೆ ತಿಂಗಳಕ್ಕಿಂತ ಶಾರ್ಟ್ ಪೀರಿಯಡ್ನಲ್ಲಿ ಇಲ್ಲಿಂದ ನಿರ್ಗಮಿಸ್ತಿದ್ದಾರೆ. ಅದು ಒಂದು ನಮಗೆ ವಿಷಾದದ ಸಂಗತಿ. ಮತ್ತು ನಾನು ಕಂಡಂತೆ ಒಂದೂವರೆ ತಿಂಗಳಿನಲ್ಲಿ ಅವರು ನನ್ನೊಟ್ಟಿಗೆ ಆಗಲಿ, ಈ ಉಪವಿಭಾಗದ ಕೆಲಸ ಕರ್ತವ್ಯಗಳಲ್ಲಾಗಲಿ ಅತ್ಯಂತ ಏನು ಶ್ರದ್ಧಾನಿಷ್ಠವಾಗಿ ಕೆಲಸ ನಿರ್ವಹಿಸ್ತಿದ್ರು. ಆಮೇಲೆ ಏನೋ ಒಂದು ಕೆಲಸ ಇದ್ದರೆ, ನಾವೇನಾದರೂ ಅದರಲ್ಲಿ ಮಿಸ್ಟೇಕ್ ಮಾಡಿದರೆ ಅವರು ನಮಗೆ ತಕ್ಷಣಕ್ಕೆ, ಸರ್ ಇದು ನಾನೊಂದು ಪಂಚನಾಮ, ಫಾರ್ ಎಕ್ಸಾಂಪಲ್ ಒಂದು ಮೊನ್ನೆ ಒಂದು ಕೇಸ್ ಮಾಡುವಾಗ ಪಂಚನಾಮೆ ಬರದೇ ಅವ್ರ ಸಿಗ್ನೇಚರ್ ಕೊಟ್ಟೆ, ನೀವು ಸೈನ್ ಮಾಡಿರಿ ಅಂತ, ಬೇರೆ ಏನೂ ಹೇಳಿಲ್ಲ. ಅದರಲ್ಲಿ ಮುಖ್ಯವಾಗಿ ನಾನು ಡೇಟ್ ಟೈಮ್ ಬಿಟ್ಟಿದ್ದೆ. ಅವರು ಹೇಳಿದ್ರು ಅದು ಕೋರ್ಟಿಗೆ ಹೋಗುವಂಥದ್ದು ಪಂಚನಾಮೆ, ಸರ್ ಇದರಲ್ಲಿ ಟೈಮೇ ಹಾಕಿಲ್ಲ ನೀವು ಅಂತ. That is a good thing. ಯಾಕಂದರೆ ನಾನು ಮಾಡಿದ ತಪ್ಪು, ಅವ್ರ ಅಧಿಕಾರಿ ಮಾಡಿದ ತಪ್ಪು ಅವ್ರು ತೋರಿಸ್ಕೊಟ್ರಿ. ನಾನು ಹಾಗೆ ಕಳಿಸ್ಬಿಟ್ಟಿದ್ದೆ ಅಂದರೆ ಅದು ಫೇಕ್ ಅಂತ ಇದನ್ನ ಆಗ್ತಿತ್ತು. ನಾವು ನೋಡಿದ್ರೆಲ್ಲ ಸ್ಪಾಟ್ನಲ್ಲೇ ಬರೆದಿದ್ದೇವೆ. ಅದನ್ನು ಗುರುತಿಸಿದ್ರು. ಅಂದರೆ ಅದರ ಅರ್ಥ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇಲ್ಲಿ ಅವ್ರಿಗೆ ನಾನು ಸಹಿ ಮಾಡಂತ ಹೇಳಿದೆ, ಅವ್ರು ಬ್ಲೈಂಡ್ ಆಗಿ ಸಹಿ ಮಾಡಿಬಿಡ್ಬೋದಾಗಿತ್ತು. ಬಟ್ ನಾನು ಬರ್ದಿದ್ದ ಪಂಚನಾಮೆ ನೋಡಿ ಒಂದ್ಸಾರಿ ಅದರಲ್ಲಿ ನಾನು ಏನು ಮೆನ್ಷನ್ ಮಾಡೇನೋ ಇಲ್ಲ ಅಂತ ಹೇಳಿ ಆ ತಕ್ಷಣಕ್ಕೆ ಆ ಸ್ಪಾಟ್ನಲ್ಲಿ ನನಗೆ ಅವೇರ್ನೆಸ್ ತೊಗೊಂಬಂದ್ರು, ಸರ್ ಇದನ್ನು ಬಿಟ್ಟಿರ್ ನೋಡ್ರಿ ಅಂತ ಹೇಳಿ. ಕೆಲಸದ ಒತ್ತಡದಲ್ಲಿ ನಾವು ಆ ರೀತಿ ಬರೆದಿರ್ಬೋದು, ಬಟ್ ಅದು ಕೂಡ ಒಂದು ಒಳ್ಳೆ ಕಾರ್ಯಕ್ಷಮತೆಯನ್ನು ತೋರಿಸ್ತದೆ ಅವರಿಗೆ. ಅಂದರೆ ಅವರು ಆ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸ್ ಕಾರ್ಯನಿರ್ವಹಿಸೋಕೆ ಕ್ಯಾಪಬಲ್ ಇದಾರೋ ಇಲ್ಲ ಅಂತ. ಈಗ ತರ್ಟಿ ಟು ಬಿ ಆಗಿ ಸ್ವತಂತ್ರ ಪ್ರಭಾರದಲ್ಲಿ ಹೋಗ್ತಾ ಇದ್ದಾರೆ. ಅವರು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತಾರೆ ಹಾಗೂ ಇಲ್ಲಿ ಕಲ್ತಿರುವುದು, ಆಮೇಲೆ ಅವರೆಲ್ಲ ಎಕ್ಸ್ಪೀರಿಯನ್ಸ್ ಎಲ್ಲ ಬಳಸ್ಕೊಂಡು ಉತ್ತಮವಾಗಿ ಕಾರ್ಯನಿರ್ವಹಿಸ್ತಾರೆ ಅಂತ ತಿಳಿದು ನಾನು ಆಶಿಸ್ತೇನೆ. ಅದೇ ರೀತಿ ಜಗದೀಶ್ ಆಲದಕಟ್ಟಿಯವರು ನನಗೆ ಈಗ ಇದೊಂದು ತಿಂಗಳಲ್ಲಿ ಚಿರಪರಿಚಿತರು ಈ ಆಫೀಸ್ಗೆಲ್ಲ. ಅವರು ಕೂಡ ಅವ್ರ ಡ್ರೈವಿಂಗ್ ಬರ್ತದೆ. ಆಮೇಲೆ ಪಾಪ ಪೋಸ್ಟಿಂಗ್ಗೋಸ್ಕರ ಇಡೀ ಕರ್ನಾಟಕದ ಎಲ್ಲ ಸ್ನೇಹಿತರಿಗೂ ಕಾಲ್ ಮಾಡಿದ್ರು. ನಾನು ಪಕ್ಕದಲ್ಲೇ ಇದ್ದೆ. ಬೇರೆ ಬೇರೆ ಎಲ್ಲ ವಿಚಾರ ಮಾಡಿಕೊಂಡ್ರು. ಅಂದರೆ ಭಾಳ ದಿವಸ ಒಂದೇ ಪ್ಲೇಸ್ನಲ್ಲಿ ವರ್ಕ್ ಮಾಡಿ ಬೇರೆ ಒಂದು ಪ್ರದೇಶಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ವಾತಾವರಣ ಹೆಂಗಿರ್ತದೋ ಏನೋ ಇಲ್ಲ ಅಂತ ಹೇಳೋದನ್ನು ಅವ್ರ ಸ್ನೇಹಿತರ ಮೂಲಕ ಎಲ್ಲ ತಿಳ್ಕೊಂಡು ಅವ್ರಿಗೂ ಕೂಡ ಅವ್ರು ಸೆಲೆಕ್ಟ್ ಮಾಡಿದ ಪ ಇದು ಪ್ಲೇಸನ್ನೇ ಸಿಕ್ತು. ಅವ್ರಿಗೂ ಕೂಡ ಮುಂದಿನ ಈ ಸ- ಸ್ವತಂತ್ರ ಪ್ರಭಾರದ ಇದರಲ್ಲಿ ಒಳ್ಳೆಯ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ ಅಂತ ನಾನು ಹಾರೈಸ್ತೇನೆ. ಹಾಗೂ ನಮ್ಮ ಇವರು ಸಣ್ಣಪ್ಪ ಸಣ್ಣಪ್ಪ ಕಂಬಳಿಯವರು, ಅವರು ಇಂಟೆಲಿಜೆಂಟ್ ವ್ಯಕ್ತಿ, ಅವ್ರಿಗೆಲ್ಲ ಬರ್ತದೆ, ಎಲ್ಲ ಕೆಲಸ ಎಲ್ಲ ಕಲ್ತ್ಕೊಂಡಿದ್ದಾರೆ. ಬಟ್ ಈ ರೀಸನ್ನಲ್ಲಿಲ್ಲ, ಅವ್ರು ಕಲ್ಯಾಣ ಕರ್ನಾಟಕ ಭಾಗದವರು ಆಗಿರೋದ್ರಿಂದ ಅವ್ರಿಗೆ ಅವಕಾಶ ಬೆಂಗಳೂರಿನಲ್ಲಿ ಸಿಕ್ತು. ಮೆಟ್ರೋಪಾಲಿಟನ್ ಸಿಟಿಗೆ ಹೊಂಟಿದ್ದಾರೆ. ದೊಡ್ಡ ಸಿಟಿ ನಮ್ಮ ಧಾರವಾಡಕ್ಕೆ ಅದು ಕಂಪೇರ್ ಮಾಡಿದರೆ ಅಲ್ಲಿ ಕೆಲಸ ಕಾರ್ಯಗಳು ಅಲ್ಲಿ ಇಲ್ಲಿಕ್ಕಿನ ಒಂದು ಸ್ವಲ್ಪ ವಿಭಿನ್ನವಾಗಿರ್ಬೋದು. ಅಲ್ಲಿ ರೀಸನ್ಗೆ ನೀವು ಹೊಂದ್ಕೊಳ್ರಿ ಅಂತ ನಾನು ಹೇಳ್ತೇನೆ. ಹಾಗೂ ಇವತ್ತಿನ ಈ ನಮ್ಮ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಮ್ಮ ಅಬಕಾರಿ ಉಪಾಧೀಕ್ಷಕರು ಶ್ರೀ ಶಿವಪ್ರಸಾದ್ ಸರ್ ಈ ಕಾರ್ಯಕ್ರಮ ಉದ್ದೇಶಿಸಿ ಈಗ ಈ ಕಚೇರಿಯಿಂದ ಅಬಕಾರಿ ಉಪ ಹೆಡ್ ಕಾನ್ಸ್ಟೇಬಲ್ಲಿಂದ ಹೆಡ್ ಕಾನ್ಸ್ಟೇಬಲ್ಲಿಂದ ಸ್ವತಂತ್ರ ಪ್ರಭಾರದ ಮೇಲೆ ಅಬಕಾರಿ ಉಪನಿರೀಕ್ಷಕರಾಗಿ ನಿರೀಕ್ಷಕರಾಗಿ ಈ ನಿರ್ಗಮಿಸುತ್ತಿದ್ದಾರೆ.
ಅನುಭವಗಳು ಅಭಿಪ್ರಾಯಗಳು.
ಅವ್ರಿಗೆ ಅವ್ರಿಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಬೇಕಾಗಿ ಅಥವಾ ಅಧ್ಯಕ್ಷೀಯ ಭಾಷಣ ಮಾಡಬೇಕಾಗಿ ತಮ್ಮಲ್ಲಿ ನಾನು ಕೇಳ್ಕೊಳ್ತೇನೆ.